ಹೊರನಾಡಿಂದ ಕೊಟ್ಟಿಗೆಹಾರಕ್ಕೆ ಬಂದ್ವಿ. ಈ ಕಡೆ ಹೋದರೆ ತುಮಕೂರು, ಈ ಕಡೆ ಹೋದರೆ ಧರ್ಮಸ್ಥಳ. ನಲವತ್ತೇಳು ಕಿಲೋಮೀಟ್ರ್ ಚಾರ್ಮಾಡಿ ಘಾಟಿಲಿಂದ ಶುರುವಾಗುತ್ತೆ. ಮಲೆನಾಡಲ್ಲಿ ಪ್ರಸಿದ್ಧವಾದ ಘಾಟ್ಗಳಲ್ಲಿ ಚಾರ್ಮಾಡಿ ಘಾಟು ಮತ್ತು ಶಿರಾಡಿ ಘಾಟು ಎರಡು ತುಂಬ ಫೇಮಸ್ಸು. ಈ ಎರಡು ಘಾಟಿಗಳಲ್ಲಿ ಬೈಕ್ ಓಡಿಸ್ಬೇಕು ಅಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಇವತ್ತು ಆಸೆ ಈಡೇರ್ತಿದೆ. ನಾವು ಕೊಟ್ಟಿಗೆಹಾರಕ್ಕೆ ಬರ್ತಿದ್ದಂಗೆ ಅಚಾನಕ್ಕಾಗಿ ಇಲ್ಲೊಂದು ಬೋರ್ಡ್ ನೋಡಿದ್ವಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ವಸ್ತು ಸಂಗ್ರಹಾಲಯ ಅಂತ. ನನಗೆ ಭಾಳ ಮನಸ್ಸು ಖುಷಿಯಾಗೋಯಿತು, ನಮ್ಮ ತೇಜಸ್ವಿಯವರು ಓಡಾಡಿರ್ತಕ್ಕಂಥ ಊರಿಗೆ ಬಂದಿದ್ದೀವಿ ಅಂತ. ಪೂರ್ಣ ಮೂಡಿಗೆರೆ, ಕೊಟ್ಟಿಗೆಹಾರ ಅಂತ ಪ್ಲೇಸ್ಗಳ ಹೆಸರು ಕೇಳಿದ್ರೆ ನನಗೆ ತಕ್ಷಣ ತೇಜಸ್ವಿಯವ್ರ ನೆನಪಾಗುತ್ತೆ. ಯಾವುದಾದ್ರೂ ಒಂದು ಊರಲ್ಲಿ ನಮಗೆ ತುಂಬ ಹತ್ರದಾಗಿರೋರು ನೆಂಟರು ನೆನಪಾಗ್ತಾರಲ್ಲ, ಆ ಊರ ಆ ಊರುಗಳಿಂದ ನಾವು ಪಾಸಾಗಿ ಹೋಗ್ಬೇಕಾದ್ರೆ ಇಲ್ಲಿ ನಮಗೆ ತುಂಬ ಹತ್ರದವ್ರು ಇದ್ದಾರೆ, ನಮ್ಮ ಸ್ವಂತ ಚಿಕ್ಕಪ್ಪ ಇದ್ದಾನೆ ಅಂತ ಖುಷಿಯಿಂದ ಹೇಳ್ಕೊಂತೀವಲ್ಲ, ಹಂಗೆ ನಾನು ಈ ಪ್ಲೇ ಪ್ಲೇಸಲ್ಲಿ ಮೂಡಿಗೆರೆ, ಕೊಟ್ಟಿಗೆಹಾರ ಈ ಸೈಡಲ್ಲಿ ಬಂದಾಗ ನಮ್ಮ ತೇಜಸ್ವಿ ಅವರು ಇದ್ದಂಥ ಊರಿದು, ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು ಇದ್ದಂಥ ಊರಿದು ಅಂತ ನಾನು ಖುಷಿ ಪಡ್ತೀನಿ. ಯಾಕಂದರೆ ತೇಜಸ್ವಿ ಅವರು ಬುಕ್ ಪುಸ್ತಕಗಳನ್ನ ಓದಿರೋರಿಗೆ ಗೊತ್ತು ಅದು ಆ ಅಭಿಮಾನ ಯಾವ ಲೆವೆಲ್ದು ಅಂತ. ಇಲ್ಲಿ ಮುಂದೆ ಒಂದು ಕಿಲೋಮೀಟ್ರ್ ದೂರದಲ್ಲಿ ತೇಜಸ್ವಿ ಅವರ ಪ್ರತಿಷ್ಠಾನ ಇದೆಯಂತೆ, ಮ್ಯೂಸಿಯಂ ಮಾಡಿದಾರಂತೆ. ಅದನ್ನ ನೋಡಿಕೊಂಡು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಬೇಕು. ಕಣ್ಣೆಲ್ಲ ಉರಿತಿದ್ದಾವೆ ಬೈಕ್ ಓಡಿಸಿ. ನಲ್ವತ್ತೈದು ಕಿಲೋಮೀಟ್ರ್ ರೋಡು ಹಿಂಗು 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 ಓಡಿಸಿ ಓಡಿಸಿ ತಲೆ ಎಲ್ಲ ಸುತ್ತಿದಂಗೆ ಆಗ್ತಿದೆ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಕತ್ಲಾಗೋ ಅಷ್ಟೊತ್ತಿಗೆ ಧರ್ಮಸ್ಥಳ ಸೇರ್ಕೊಳ್ಳೋಣ ಅಂತ ಹೊರಟಿದ್ದೀವಿ. ನನ್ನ ಹತ್ರದಿಂದ ಬಲ್ಲವ್ರಿಗೆ ಗೊತ್ತು ನನ್ನ ತೇಜಸ್ವಿಯವರ ಎಂಥ ಅಭಿಮಾನಿ ಅಂತ. ಇಲ್ಲಿ ಒಂದು ಮ್ಯೂಸಿಯಂ ಇದೆ, ನೋಡಿಕೊಂಡು ಪ್ರಕೃತಿಯ ಅದ್ಭುತವಾದ ಮಡಿಲಿನಲ್ಲಿ ತೇಜಸ್ವಿಯವರ ಪ್ರತಿಷ್ಠಾನ ಇದೆ ನೋಡ್ರಿ. ಆ ತೇಜಸ್ವಿಯವರ ಪ್ರತಿಷ್ಠಾನದ ಬಿಲ್ಡಿಂಗಿಂದ ಎಂಥ ಅದ್ಭುತವಾದ ಬೆಟ್ಟ ಇದೆ, ಎಲ್ಲ ಮೋಡ ಕಾಣಿಸ್ತಿದೆ. ಇಲ್ಲಿಂದ ಚಾರ್ಮಾಡಿ ಘಾಟ್ ಶುರುವಾಗುತ್ತೆ ಧರ್ಮಸ್ಥಳದ ಕಡೆ. ಯಾರಾದರೂ ಈ ಕಡೆಯಿಂದ ಬರಬೇಕಾದ್ರೆ ತೇಜಸ್ವಿಯವರ ಪ್ರತಿಷ್ಠಾನಕ್ಕೆ ತಪ್ಪದೆ ಭೇಟಿ ಕೊಡಿ. ನಾನು ನನ್ನ ಜೀವನದಲ್ಲಿ ಅತ್ಯಂತ ಹೆಚ್ಚು ಇಷ್ಟಪಟ್ಟಿದ್ದ ಇಬ್ಬರು ವ್ಯಕ್ತಿಗಳು ಅಂತಂದರೆ ಒಂದು ರವಿ ಬೆಳಗೆರೆ, ಇನ್ನೊಂದು ಪೂರ್ಣಚಂದ್ರ ತೇಜಸ್ವಿ.
ಬೆಳಗೆರೆ.
ಹೌದು,
ಯಾಕೆ?
ಯಾಕಂದರೆ ಅವರಿಬ್ಬರ ಬರವಣಿಗೆ ಅನ್ನೋದು ನನ್ನ ಹೃದಯಕ್ಕೆ ತುಂಬ ಹತ್ರ ಹತ್ರವಾದಂಥದ್ದು.
ಹೌದಾ?
ಒಳಗಡೆ ಹೋಗಿ ನೋಡೋಣ ಏನಿದೆ. ಹಾಂ, ಅವ್ರ ಪುಸ್ತಕಗಳಲ್ಲೆಲ್ಲ ಅವ್ರ ಹೆಸರು ಇದೇ ಥರನೇ ಇರೋದು.
ಎಂಟ್ರೆನ್ಸಲ್ಲೇ ತೇಜಸ್ವಿಯವರು ಬರೆದಿರೋಂಥ ಒಂದು ಉತ್ತಮವಾದ ಲೈನ್ ಬರೆದಿದ್ದಾರೆ, ಜಗತ್ತಿನಲ್ಲಿ ಯಾವುದೂ ಜಡವಲ್ಲ ಅಂತ. ಆ್ಯಕ್ಚುಲಿ ಅಲ್ಲಿ ಯಾವುದೂ ಕೊಂಬಿಳಿ ದಾಕೆ ಕೊಂಬಿನ ದೀರ್ಘ ಬರಬೇಕಾಯಿತು. ಅವ್ರು ಪ್ರಿಂಟ್ ಹಾಕಿರೋರ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅನಿಸುತ್ತೆ.
ತೇಜಸ್ವಿಯವರು ಬರೆದಿರ್ತಕ್ಕಂಥ ಒಂದು ಸಾಲಿದೆ ನೋಡಿ ಇಲ್ಲಿ. ನದಿಗಳು ನಮ್ಮೆಲ್ಲ ಮಾನವ ಸಮಾಜ ಮತ್ತು ಸಂಸ್ಕೃತಿಗಳ ಜೀವವಾಹಿನಿ. ಅವು ಕೊಳಕಾದರೆ, ಅವು ಬತ್ತಿದರೆ ನಮ್ಮ ಉಸಿರು ಉಡುಗುತ್ತಾ ಬಂದಂತೆ. ಇದು ತೇಜಸ್ವಿಯವರು ಹೇಳಿರ್ತಕ್ಕಂಥ ಮಾತು. ಆಹಾ, ಇದು ತೇಜಸ್ವಿಯವರಿಗೆ ಪೇಂಟಿಂಗ್ ತುಂಬ ಇಷ್ಟ ಆಗ್ತಿತ್ತು. ತುಂಬ ಅದ್ಭುತವಾದ ಒಂದು ಓದುವ ಕಾರ್ನರ್ ಮಾಡಿದ್ದಾರೆ. ಪುಸ್ತಕ ಓದ್ತಕ್ಕಂಥ ಅಭ್ಯಾಸ ಇರ್ತಕ್ಕಂಥವ್ರು ನೋಡಿ ಇಲ್ಲಿ ತೇಜಸ್ವಿಯವರ ಫೇಬ ನನ್ನ ಫೇವರಿಟ್ ಪುಸ್ತಕಗಳು ನೋಡಿ ಇಲ್ಲಿ. ಸಹಜ ಕೃಷಿ, ಮಿಸ್ಸಿಂಗ್ ಲಿಂಕ್. ನೋಡಿ, ಮಿಸ್ಸಿಂಗ್ ಲಿಂಕ್ ಪುಸ್ತಕನ ನಾನು ಏನಿಲ್ಲ ಅಂದ್ರೂ ನಾಲ್ಕು ಸಲ ಓದಿದ್ದೀನಿ. ಮಿಸ್ ಪುಸ್ತಕಗಳು ಇವೆಲ್ಲವೂ ನನ್ನ ಹತ್ರ ಇದ್ದಾವೆ. ಎವ್ರಿ ಒನ್ ತೇಜಸ್ವಿ ಅವ್ರದ್ದು ಪುಸ್ತಕಗಳು ಇಲ್ಲಿ ಏನಿದ್ದಾವೆ ಇವೆಲ್ಲ ಪುಸ್ತಕಗಳನ್ನು. ಅದರಲ್ಲೂ ಕರ್ವಾಲೋ ಅಂತ ಒಂದು ಕಾದಂಬರಿ ಬರೆದಿದ್ದಾರೆ, ಅದನ್ನೊಂದು ಏಳೆಂಟು ಸಲ ಓದಿದ್ದೀನಿ ನಾನು. ಗುರಿನ ಗಯ್ಯಾಳಿಗಳು, ಕರ್ವಾಲೋ ಇಲ್ಲಿದೆ ನೋಡ್ರಿ, ಕರ್ವಾಲೋ ಕರ್ವಾಲೋ. ಇಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಪುಸ್ತಕಗಳನ್ನ ಇಟ್ಟಿದ್ದಾರೆ, ಯಾರಾದರೂ ಇಂಟ್ರೆಸ್ಟ್ ಇರೋ ತಗೊಂಡು ಓದೋಕ್ಕೆ ಅಂತಲೋ ಅಥವಾ ಮಾರಾಟಕ್ಕೆ ಇರ್ಬೋದು. ಇಲ್ಲಿ ಕೂತ್ಕೊಂಡು ಯಾರಾದರೂ ಧಾರಾಳವಾಗಿ ಬಂದು ಇಲ್ಲಿ ಕೂತ್ಕೊಂಡು ಎಷ್ಟೊತ್ತು ಬೇಕಾದರೂ ಅಷ್ಟೊತ್ತು ಈ ಪ್ರಕೃತಿಯನ್ನು ನೋಡ್ತಾ, ಈ ಬೆಟ್ಟಗಳನ್ನ ನೋಡ್ತಾ, ಪುಸ್ತಕಗಳನ್ನ ಓದ್ತಾ ಕೂತ್ಕೋಬೋದು. ನೋಡಿ, ನನ್ನೆಲ್ಲ ಸ್ನೇಹಿತರಿಗೆ ನಾನೊಂದು ತೇಜಸ್ವಿಯವರ ಪುಸ್ತಕದ ಪರಿಚಯ ಮಾಡ್ತಿದ್ದೀನಿ. ಈ ಪುಸ್ತಕದ ಹೆಸರು ಮಹಾಪಲಾಯನ ಅಂತ. ಈ ಪುಸ್ತಕ ಎಂಥ ಅದ್ಭುತವಾದ ಪುಸ್ತಕ ಅಂದರೆ, ಇದು ಮಿಲೇನಿಯಂ ಸೀರೀಸಲ್ಲಿ ಹದಿನಾಲ್ಕನೇ ಪುಸ್ತಕ. ಬಟ್ ಇರೋದು ಈ ಪುಸ್ತಕ ಇಷ್ಟಪ್ಪ. ಆದರೆ ಈ ಪುಸ್ತಕದಲ್ಲಿ ಇರ್ತಕ್ಕಂಥ ಸ್ಟೋರಿ ಎಂಥ ಮನುಷ್ಯನು, ಎಂಥ ಗಟ್ಟಿ ಮನಸ್ಸಿರೋನು ಕೂಡ ಶ್ ಒಂದ್ಸಲ ಶೇಕ್ ಮಾಡಿಬಿಡುತ್ತೆ ಅಂಥ ಸ್ಟೋರಿ ಇರ್ತಕ್ಕಂಥ ಬುಕ್ಕು. ಈ ಪುಸ್ತಕದ ಸ್ಟೋರಿ ಏನಪ್ಪ ಅಂದರೆ, ಒಂದ್ಸಲ ಕೆಲವು ವಿದ್ಯಾವಂತರನ್ನ ರಷ್ಯಾದಲ್ಲಿ, ಆಗ ಕಮ್ಯುನಿಸ್ಟ್ ಸರ್ಕಾರ ಇರುತ್ತೆ, ರಷ್ಯಾದ ಸೈಬೀರಿಯಾದಂಥ ಒಂದು ಹಿಮ ಇರ್ತಕ್ಕಂಥ ಒಂದು ದೊಡ್ಡ ಹಿಮದ ಒಂದು ಪ್ಲೇಸಲ್ಲಿ ಒಂದಷ್ಟು ಜನನ ಬಂದಿಯಾಗಿ ಇಟ್ಕೊಂಡು ರಷ್ಯಾ ಯಾವುದೋ ಒಂದು ಕಮ್ಯುನಿಸ್ಟ್ ಸರ್ಕಾರ ಅವ್ರು ಮಾಡದೇ ಇರೋ ತಪ್ಪಿಗೆ ಇಪ್ಪತ್ತೈದು ವರ್ಷ ಶ್ರಮ ಶಿಕ್ಷೆ ಅಂತ ಕೊಡ್ತದೆ. ಅಂದರೆ ಅವರು ಕಾಡಲ್ಲಿ ಇದ್ಕೊಂಡು ಇಪ್ಪತ್ತೈದು ವರ್ಷ ಮರ ಕಡಿದು ಫ್ರೀಯಾಗಿ ಅವರು ಅಲ್ಲಿ ಸೇವೆ ಮಾಡಿ ಅವರ ಶಿಕ್ಷೆಯನ್ನು ಮುಗಿಸ್ಬೇಕಾಯ್ತು. ಅಂಥ ಒಂದು ಭಯಂಕರವಾದಂಥ ಶಿಕ್ಷೆ ಕೊಡುತ್ತೆ. ಒಂದು ಆರು ಜನ ಏನಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ರಷ್ಯಾದ ಸೈಬೀರಿಯಾದಿಂದ ಹೊರಡ್ತಾರೆ. ಆ ರಷ್ಯಾದ ಸೈಬೀರಿಯಾದಿಂದ ಹೊರಟು ಆ ಭಯಂಕರವಾದ ಹಿಮದ ಒಂದು ಇದರಲ್ಲಿ ಹೊರಟು ಕಾಲುನಡಿಗೆಯಲ್ಲಿ, ನೆನ್ಪಿಟ್ಕೊಳ್ಳಿ, ಕಾಲುನಡಿಗೆಯಲ್ಲಿ ಮೈನಸ್
ಸೈಬೀರಿಯಾದಲ್ಲಿ ಮೈನಸ್ ಅರವತ್ತರಿಂದ ಮೈನಸ್ ಎಂಬತ್ತು ಟೆಂಪ್ರೇಚರ್ ಇರುತ್ತೆ.
ಅಲ್ಲಿ ಕಾಲ್ನಡಿಗೆಯಲ್ಲಿ ಅಲ್ಲಿಂದ ಹೊರಟು ಇಡೀ ರಷ್ಯಾ ದೇಶವನ್ನು ದಾಟಿ, ಬಾ ಬೈಕಲ್ ಸರೋವರವನ್ನು ದಾಟಿ, ರಷ್ಯಾದಲ್ಲಿರ್ತಕ್ಕಂಥ ಅತಿ ದೊಡ್ಡ ನೀರಿನ ಸರೋವರ, ಸಿಹಿ ನೀರಿನ ಸರೋವರ ಬೈಕಲ್ ಸರೋವರ, ಅದನ್ನು ದಾಟ್ಕೊಂಡು ಮತ್ತೆ ಅಲ್ಲಿಂದ ಚೀನಾ ದೇಶಕ್ಕೆ ಬರ್ತಾರೆ. ಚೀನಾ ದೇಶದ ದಾಟ್ಕೊಂಡು ಗೋಬಿ ಮರುಭೂಮಿಯನ್ನು, ಗೋಬಿ ಮರುಭೂಮಿ ಬಹಳ ಭಯಂಕರವಾದ ಮರುಭೂಮಿ, ಗೋಬಿ ಮರುಭೂಮಿಯನ್ನು ದಾಟ್ಕೊಂಡು ಅಲ್ಲಿ ಬದುಕೋಕ್ಕೋಸ್ಕರ ಸತ್ತಿರ್ತಕ್ಕಂಥ ಹಾವುಗಳನ್ನ ತಿನ್ಕೊಂಡು, ಕಪ್ಪೆಗಳನ್ನ ತಿನ್ಕೊಂಡು, ಒಂದು ಹದಿನೈದು ದಿನವರೆಗೂ ಊಟ ಇಲ್ದಂಗೆ ನೀರಿಲ್ದಂಗೆ ಬದುಕೊಂಡು ರಷ್ಯಾದ ದಾಟ್ಕೊಂಡು ಚೀನಾ ದಾಟ್ಕೊಂಡು ಟಿಬೆಟ್ ದೇಶಕ್ಕೆ ಬರ್ತಾರೆ. ಟಿಬೆಟ್ ದೇಶದಲ್ಲಿ ಅವರಿಗೆ ಭಯಂಕರವಾದ ಹಿಮಾಲಯ ಪರ್ವತಗಳು ಎದುರಾಗ್ತವೆ. ಆ ಹಿಮಾಲಯ ಪರ್ವತಗಳನ್ನ ದಾಟ್ಕೊಂಡು ಅವರು ಭಾರತದ ಕಲ್ಕತ್ತಾಗೆ ಬರ್ತಾರೆ. ಯೋಚನೆ ಮಾಡಿ, ಇದು ಎಷ್ಟು ಸಾವಿರ ಕಿಲೋಮೀಟರ್ ಅಂದರೆ ನಾಲ್ಕು ಸಾವಿರ ಕಿಲೋಮೀಟರ್ಗಳ ಕಾಲ್ನಡಿಗೆ. ಅದು ಏನು ಒಬ್ಬರ ಕಣ್ಣಿಗೂ ಕಾಣಿಸ್ಬಾರ್ದು, ಬಚ್ಚಿಟ್ಕೊಂಡೇ ಬರಬೇಕು. ಒಬ್ಬರ ಕಣ್ಣಿಗೆ ಕಾಣಿಸಿದ್ರೆ ಸರ್ಕಾರ ಅವ್ರನ್ನ ಅಲ್ಲೇ ಗುಂಡೊಳಿತಿತ್ತು, ಹಿಡ್ಕೊಂಡು ಮತ್ತೆ ಸ ರಷ್ಯಾದ ಸರ್ಕಾರಕ್ಕೆ ರಷ್ಯಾದ ಒಂದು ಸರ್ಕಾರಕ್ಕೆ ಒಪ್ಪಿಸ್ಬಿಡ್ತಿದ್ರು. ಒಬ್ರಿಗೂ ಕಾಣಿಸ್ದಂಗೆ ಕಾಡುಗಳಲ್ಲೇ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಕತ್ಲಲ್ಲಿ ಪ್ರಾಣಿ ಬಚ್ಚಿಟ್ಕೊಂಡು ಬರ್ತಾರೆ. ಆ ಬರ್ತಕ್ಕಂಥ ಒಂದು ದಾರಿಯಲ್ಲಿ ಅವರ ಎಷ್ಟೋ ಜನ ಸಹಚರರು ಸತ್ತೋಗ್ತಾರಲ್ಲ, ಹೊರಟಿದ್ದವ್ರು ಎಲ್ಲರೂ ಬಂದು ರೀಚ್ ಆಗೋದಿಲ್ಲ. ಕೊನೆಗೆ ಒಂದು ಮೂರ್ನಾಲ್ಕು ಜನ ಸತ್ಬಿಟ್ಟು ಉಳಿದಂಥ ತಂಡದ ಸದಸ್ಯರು ಅಲ್ಲಿಗೆ ಬರ್ತಾರೆ. ಭಾರತಕ್ಕೆ ಬಂದು ಅಲ್ಲಿಂದ ಅವರ ಸ್ವಾತಂತ್ರ್ಯವನ್ನು ಗಳಿಸ್ಕೊಳ್ತಾರೆ. ಮನುಷ್ಯ ತನ್ನ ಸ್ವಾತಂತ್ರ್ಯಕ್ಕೋಸ್ಕರ ಈ ಓ ಮಾಡ್ತಕ್ಕಂಥ ಹೋರಾಟ ಇದೆಯಲ್ಲ, ಅದೊಂದು ಅದಮ್ಯ ಹೋರಾಟದ ಒಂದು ಅದ್ಭುತವಾದಂಥ ಉದಾಹರಣೆ ಇದು. ಮಾ ತೇಜಸ್ವಿಯವರ ಮಹಾಪಲಾಯನ ಅಂತ ಪುಸ್ತಕ ಇದು. ದಯಮಾಡಿ ಎಲ್ಲರೂ ಓದ್ರಿ. ನೀವು ಓದ್ರ ಹುಡುಗ್ರ ಇದು ಈ ಪುಸ್ತಕ ದಯಮಾಡಿ ಓದ್ರಿ. ನಾನು ಏನಿಲ್ಲ ಅಂದರೂ ಮಿನಿಮಮ್ ಒಂದು ಐದರಿಂದ ಆರು ಸಲ ಆದರೂ ಈ ಪುಸ್ತಕವನ್ನು ಓದಿದ್ದೀನಿ. ಈ ಪುಸ್ತಕ ಓದಿದಾಗೆಲ್ಲ ನನಗೆ ನನ್ನೊಳಗಡೆ ಏನೋ ಒಂದು ಚೈತನ್ಯ ಬರುತ್ತೆ. ನಮ್ಮ ಎಂತೆಂಥೋ ಸ್ವ ಸ್ವಾತಂತ್ರ್ಯಕ್ಕೋಸ್ಕರ ಯಾರ್ಯಾರು ಎಂತೆಂಥ ಹೋರಾಟ ಮಾಡಿದ್ದಾರೆ, ಅವರ ನಮಗೆ ಅವರ ಕಷ್ಟಗಳ ಮುಂದೆ ನಮ್ಮ ಜೀವನ ಏನೂ ಕಷ್ಟನೂ ಇಲ್ಲ, ನಾವು ತುಂಬ ಸುಖಜೀವಿಗಳು, ನಮಗಿಂತ ಸುಖಜೀವಿಗಳೇ ಅಲ್ಲ ಅನ್ನಿಸ್ಬಿಡುತ್ತೆ. ಹಾಗಾಗಿ ಇದನ್ನು ಓದಬೇಕು. ಇದ್ರ ಜೊತೆಗೆ ಇನ್ನೊಂದು ಪ್ಯಾಪಿಲಾನ್ ಅಂತಕ್ಕಂಥ ಪುಸ್ತಕ ಇದೆ. ಅದು ಮೂರು ಪುಸ್ತಕಗಳಿದ್ದಾವೆ, ತುಂಬ ದೊಡ್ಡ ಪುಸ್ತಕ, ಬಹಳ ವಿಶಾಲವಾದ ಕತೆ ಅದು, ದೊಡ್ಡ ಪುಸ್ತಕ. ಫ್ರಾನ್ಸ್ ದೇಶದ ಪ್ಯಾಪಿಲಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿಗೆ ಅವನು ಮಾಡಿಲ್ಲದೆ ಇರ್ತಕ್ಕಂಥ ತಪ್ಪಿಗೆ ಹನ್ನೆರಡು ವರ್ಷ ಜೈಲು ಶಿಕ್ಷೆ ಆಗುತ್ತೆ, ಇದಾಗುತ್ತೆ. ಅದನ್ನು ಅವನನ್ನು ತಗೊಂಡೋಗಿ ಯಾವುದೋ ಫ್ರೆಂಚ್ ಗಯಾನ ದೇಶದಲ್ಲಿ ಸಮುದ್ರದ ಮಧ್ಯದಲ್ಲಿರ್ತಕ್ಕಂಥ ದ್ವೀಪದಲ್ಲಿ ಕೂಡ ಹಾಕ್ತಾರೆ. ಅವನು ಅಲ್ಲಿಂದ ತಪ್ಪಿಸ್ಕೊಂಡು ಬರೋದಕ್ಕೆ ಹನ್ನೆರಡು ವರ್ಷ ಸತತವಾಗಿ ಸಾಹಸ ಮಾಡ್ತಾನೆ. ಸಮುದ್ರದಿಂದ ತಪ್ಪಿಸ್ಕೊಳ್ತಾನೆ. ಶಾರ್ಕ್ ಮೀನುಗಳು ತುಂಬಿರ್ತಕ್ಕಂಥ ಒಂದು ಸಮುದ್ರದ ಮೇಲೆ ಒಂದು ತೆಂಗಿನಕಾಯಿ ತೆಪ್ಪ ಇಟ್ಕೊಂಡು ತ ಹೋಗ್ತಾನೆ. ಯಾವುದೋ ಒಂದು ಕುಷ್ಠರೋಗಿಗಳನ್ನೇ ಹಾಕಿರ್ತಕ್ಕಂಥ ದ್ವೀಪಕ್ಕೆ ಹೋಗ್ತಾನೆ. ಅಲ್ಲಿಂದ ತಪ್ಪಿಸ್ಕೊಂಡು ಇನ್ನೊಂದು ಕಡೆ ಹೋಗ್ತಾನೆ. ಆ ಸಮುದ್ರದಲ್ಲೇ ತೇಲ್ಕೊಂಡು ಹೋಗ್ತಾನೆ. ಎಲ್ಲೋ ಒಂದು ಕಡೆ ಹೋಗಿ ಒಟ್ಟು ಅನ್ ಜ ಹನ್ನೆರಡು ವರ್ಷ, ಅದರಲ್ಲೂ ಅವನಿಗೆ ಒಂದ್ಸಲ ಐದು ವರ್ಷ ಒಂಟಿ ಸೆರೆಮನೆ ವಾಸ ಹಾಕಾಕ್ತಾರೆ. ಬರೀ ನಾಲ್ಕಡಿ ಐ ಐದಡಿ ಆರಡಿ ಕೊಠಡಿ ಒಳಗೆ ಐದು ವರ್ಷ ಸತತವಾಗಿ ಕತ್ತಲಲ್ಲೇ ಬದುಕ್ತಾನೆ ಅವನು. ಯೋಚನೆ ಮಾಡಿ, ಒಬ್ಬ ಮನುಷ್ಯ ಐದು ವರ್ಷ ಸತತವಾಗಿ ಕತ್ತಲಲ್ಲೇ ಬದುಕ್ತಾನೆ ಅಂದರೆ ಅವನ ಮನಸ್ಥಿತಿ ಏನಾಗ್ಬೋದು. ಆದರೂ ಕೂಡ ಅವನು ತನ್ನ ಹೋರಾಟ ಬಿಡಲ್ಲ. ಹನ್ನೆರಡು ವರ್ಷ ಸತತವಾಗಿ ಹೋರಾಟ ಮಾಡಿ ತಾನು ಆ ಕೊಲೆ ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೊಳ್ತಾನೆ ಮತ್ತು ತಾನು ಒಂದು ಹೊಸ ಜೀವನವನ್ನು ಶುರು ಮಾಡ್ತಾನೆ. ಆ ಪುಸ್ತಕ ಪ್ಯಾಪಿಲಾನ್ ಅಂತಕ್ಕಂಥ ತೇಜಸ್ವಿ ಅವರು ಅನುವಾದ ಮಾಡಿರ್ತಕ್ಕಂಥ ಒಂದು ಬುಕ್ಕು. ಆ ಈ ಮನುಷ್ಯರ ಸ್ವಾತಂತ್ರ್ಯಕ್ಕೋಸ್ಕರ ಮನುಷ್ಯ ಯಾವ ಮಟ್ಟಕ್ಕೆ ಒಂದು ಸಾಹಸ ಮಾಡ್ತಾನೆ, ಸ್ವಾತಂತ್ರ್ಯಕ್ಕೋಸ್ಕರ ಎಂತೆಂಥ ಕಷ್ಟಗಳನ್ನ ಅನುಭವಿಸಿ ಸ್ವ ಅನುಭವಿಸ್ತಾನೆ ಅನ್ನೋದಕ್ಕೆ ಇವೆರಡು ಪುಸ್ತಕ ಬಹಳ ಬೆಸ್ಟ್ ಉದಾಹರಣೆ. ಹಾಗಾಗಿ ದಯಮಾಡಿ ನಾನು ಹೇಳ್ತಿದ್ದೀನಿ, ಈ ಎರಡು ಪುಸ್ತಕಗಳನ್ನ ಮಿನಿಮಮ್ ತೇಜಸ್ವಿ ಅವರು ಯಾವ ಪುಸ್ತಕಗಳನ್ನ ಓದೋಕ್ಕಾಗಲ್ಲ ಅಂದರೆ ಇವೆರಡಾದರೂ ಓದ್ರಿ. ಇನ್ನೊಂದು ನನ್ನ ಫೇವರೇಟ್ ಪುಸ್ತಕ ಇದೆ, ಈ ವಿಡಿಯೋ ಕಟ್ ಮಾಡಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದು ತೇಜಸ್ವಿಯವರ ಮಿಸ್ಸಿಂಗ್ ಲಿಂಕ್ ಅಂತ ಒಂದು ಪುಸ್ತಕ. ಈ ಪುಸ್ತಕನ ನಾನು ಏನಿಲ್ಲ ಅಂದ್ರೆ ಮೂರ್ನಾಲ್ಕು ಸಲ ಓದಿದ್ದೀನಿ ಅಂತ ಹೇಳ್ತೀನಿ. ಈ ಪುಸ್ತಕದಲ್ಲಿ ಏನಿದೆ ಅಂತಂದರೆ ಮನುಷ್ಯನ ಜೀವ ವಿಕಾಸ ಹೆಂಗಾಯಿತು ಅಂತ ಬಹಳ ಅದ್ಭುತವಾಗಿ ಬರೆದಿದ್ದೇವೆ. ತೇಜಸ್ವಿಯವರು ಮನುಷ್ಯನ ಮೂಲವನ್ನು ಹುಡುಕೊಳ್ತಾ ಹುಡುಕೊಳ್ತಾ ಎಲ್ಲಿಗಾನ ಹೋಗ್ತಾರೆ ಅಂದರೆ ಸುಮಾರು ಅರವತ್ತು ಲಕ್ಷ ವರ್ಷಗಳಾಚೆ ಹೋಗ್ತಾರೆ. ಅರವತ್ತು ಲಕ್ಷ ವರ್ಷಗಳಾಚೆ ಹೋಗಿ ಅಲ್ಲಿಂದ ಸಡನ್ನಾಗಿ ಮೂರು ಕೋಟಿ ವರ್ಷಗಳಿಂದಷ್ಟು ಕರ್ಕೊಂಡು ಹೋಗ್ತಾರೆ. ಯೋಚನೆ ಮಾಡಿ, ಮೂರು ಕೋಟಿ ವರ್ಷಗಳ ಹಿಂದೆ ಮನುಷ್ಯ ಜೀವ ಹೇಗೆ ವಿಕ ಉಗಮ ಆಯಿತು, ವಿಕಾಸ ಆಗ್ತಾ ಬಂತು. ಅಲ್ಲಿದ್ದಂಥ ಒಂದು ಮನುಷ್ಯ ಪ್ರಭೇದ ಜಾತಿ, ಮನುಷ್ಯ ಅಂತ ಹೇಳಲ್ಲ ಅದನ್ನು, ಅದೇ ಒಂದು ಜಾತಿ, ಆ ಪ್ರಭೇದದಿಂದ ಈ ಪ್ರಭೇದಕ್ಕೆ ಹೋಮೋಸಪಿಯನ್ ಪ್ರಭೇದ ಆಗಿರ್ತಕ್ಕಂಥ ನಾವು ಇಲ್ಲಿವರೆಗೂ ನಾವು ಬದುಕು ಬಂದಿದ್ದೀವಿ ಅಂದರೆ ಯಾವ ಥರ ಮನುಷ್ಯನ ವಿಕಾಸ ಆಗ್ತಾ ಬಂತು ಅಂತ ಬಹಳ ಬಹಳ ಒಂದು ರೋಚಕವಾಗಿ ಅವ್ರು ಕಟ್ಕೊಡ್ತಾ ಹೋಗ್ತಾರೆ. ಇದು ನನ್ನ ಫೇವರೇಟ್ ಪುಸ್ತಕ ಮಿಸ್ಸಿಂಗ್ ಲಿಂಕ್. ನಮ್ಮ ಸ್ನೇಹಿತರು ಧರ್ಮಸ್ಥಳಕ್ಕೆ ಹೋಗಬೇಕು, ಇನ್ನು ಚಾರ್ಮಾಡಿ ಘಾಟ್ ಹೋಗಬೇಕು, ಹೊರಡೋಣ ಸರ್ ಅಂತಿದ್ದಾರೆ. ಹಂಗಾಗಿ ಇಲ್ಲಾಂದರೆ ನಾನು ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಪುಸ್ತಕದ ಬಗ್ಗೆನೂ ಹತ್ತತ್ತು ನಿಮಿಷ ಇಪ್ಪತ್ತು ನಿಮಿಷ ಮಾತಾಡುವಷ್ಟು ನನ್ನಲ್ಲಿ ತೇಜಸ್ವಿಯವ್ರ ಬಗ್ಗೆ ಪ್ರೀತಿ ಇದೆ. ಹಾಗಾಗಿ ನನಗೆ ತುಂಬ ಇಷ್ಟ ಆಗಿರ್ತಕ್ಕಂಥ ಎರಡು ಪುಸ್ತಕಗಳನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಒಂದು ಮಹಾಪಲಾಯನ, ಇನ್ನೊಂದು ಪ್ಯಾಪಿಲಾನು. ಪ್ಯಾಪಿಲಾನ್ ಪುಸ್ತಕಗಳು ಮೂರು ಸೀರೀಸಲ್ಲಿದ್ದಾವೆ, ಪ್ಯಾಪಿಲಾನ್ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅಂತ. ಇದು ಮಿಸ್ಸಿಂಗ್ ಲಿಂಕು. ಇನ್ನು ಇಲ್ಲಿರ್ತಕ್ಕಂಥ ಪುಸ್ತಕಗಳು ಬೇಕಾದಷ್ಟು ಇದ್ದಾವೆ, ನಾನು ಬೇಕಾದಷ್ಟು ಮಾತಾಡಬಲ್ಲೆ, ಆದರೆ ಇನ್ನು ಮುಂದೆ ಹೋಗಬೇಕಾಗಿದೆ.
ಮೊನ್ನೆ AMARAVATHI
ತೇಜಸ್ವಿಯವರ ಪ್ರತಿಷ್ಠಾನ ಮ್ಯೂಸಿಯಮಿಗೆ ಬಂದು ಭಾಳ ಸಂತೋಷ ಆಗಿದೆ. ಮುಂದಕ್ಕೆ ಹೋಗ್ತಿದ್ದೀವಿ. Thank you.
ಮಾಡ್ತಿದ್ದಂಥ ವಸ್ತುಗಳ
ಇವೆಲ್ಲ ಒಂದು ಆರ್ಟ್ ಕಣೋ. ಇಲ್ಲಿ ತೇಜಸ್ವರು ಹೇಳ್ತಕ್ಕಂಥ ಒಂದೊಂದು ಅದ್ಭುತವಾದ ಮಾತುಗಳು ಇಲ್ಲಿದ್ದಾವೆ. ಇನ್ನು ಕೆಲವೇ ಕಾಲದಲ್ಲಿ ಚಿರತೆ, ಸಿಂಹ, ಹುಲಿಗಳು ಸಹ ಪ್ರಾಚೀನ ಮಹೋರಗಗಳಂತೆ ಪಳೆಯುಳಿಕೆಗಳಿಂದ ಪತ್ತೆ ಹಚ್ಚಬೇಕಾದ ಪ್ರಾಣಿಗಳಾಗಬಹುದು. ಇಲ್ಲಿ ನೋಡಿ, ಇದು ವಿಜ್ಞಾನವನ್ನು ಬೇರೆಯವರು ಪ್ರಶ್ನಿಸುವ ಅಗತ್ಯವೇ ಇಲ್ಲ. ಏಕೆ ಅಂತ ಹೇಳಿದರೆ ಪ್ರತಿ ಹೆಜ್ಜೆಯಲ್ಲೂ ವಿಜ್ಞಾನ ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳುತ್ತಲೇ ವಿಕಾಸವಾಗುತ್ತಾ ಹೋಗುವಂಥದ್ದು.
ಅವ್ರು ಬರ್ತಾರೆ ಅದೆಲ್ಲ
ತೇಜಸ್ವಿಯವರ ಹೇಳಿ ಅವರು ಹೇಳ್ತಕ್ಕಂಥ ಮಾತುಗಳೇ. ಹೊಸ ವಿಚಾರಗಳು ಅನ್ನೋ ಪುಸ್ತಕದಲ್ಲಿ ಐನೂರ ಮೂವತ್ತೈದನೇ ಪುಟದಲ್ಲಿ ಅಂತ. ಈ ಪ್ಲೇಸಿಗೆ ಬರೋಂಥದ್ದು ನಮಗೆ ಪ್ಲ್ಯಾನಲ್ಲಿ ಇರಲಿಲ್ಲ, ನಮಗೆ ಗೊತ್ತೇ ಇರಲಿಲ್ಲ ಇಲ್ಲಿ ಈ ಥರದ್ದೊಂದು ಮಾಡಿದ್ದಾರೆ ಅಂತ.
ಇವೆಲ್ಲ ಏನು ನಾವು ನೋಡ್ತಿದ್ದಿದ್ದುಳ ಹುಳ.
ಇವೆಲ್ಲ ಕೀಟ,
ನೋಡ್ರಿ ಅಂತ ಇನ್ನೊಂದ್ಸಲಿ.
ಈ ಒಂದೊಂದು ಕೀಟದ ಬಗ್ಗೆನೂ ತೇಜಸ್ವಿಯವರು ಎಷ್ಟು ಇಂಟ್ರೆಸ್ಟಿಂಗಾಗಿ ಬರೀತಾರೆ ಗೊತ್ತಾ? ಇದ್ರ ಜೀವನ ಇದು ಹೆಂಗೆ ಹುಟ್ಟುತ್ತೆ, ಬೆಳೆಯುತ್ತೆ ಅಂತ. ಅದು ಪುಸ್ತಕಗಳು ಓದ್ತಾ ಇದ್ದರೆ ಭಾಳ ಭಾಳ ಇನ್ನೂ ಓದ್ತಾ ಇರ್ಬೇಕು, ಇನ್ನೂ ಓದ್ತಾ ಇರಬೇಕು ಅನ್ನಿಸ್ತಾ ಇರುತ್ತೆ.
ಇವು ಸಗಣಿ ಹುಳ.
ಇವು ನ್ಯಾಚುರಲ್ ಇರೋದು ಅದು.
ಹಾಂ, ಇಡೀ ನಿಜವಾದ ಹುಳುಗಳನ್ನ ಹಿಡ್ಕೊಂಡು ಅದನ್ನು ಪಿನ್ ಮಾಡಿಟ್ಟಿದ್ದಾರೆ ಅಧ್ಯಯನ ಮಾಡೋಕ್ಕೋಸ್ಕರ.
ಹ್ಞೂ, ಏನೂ ಆಗಲ್ಲ, ಹಂಗೆ ಇರ್ತಾವಲ್ಲ.
ಹಂಗೆ ಇರ್ತವೆ ಇವೆಲ್ಲ. ನೋಡಿ, ಕೀಟದಲ್ಲೇ ಎಷ್ಟೊಂದು ಪ್ರಭೇದ ಇದೆ ಅನ್ನೋದಕ್ಕೆ ಇದೇ. ಇದು ಬದುಕಿಲ್ಲ ಕಾಣಲು.
ಅದು ಏನೋ
ಇದು ಒಂದು ಕಡ್ಡಿ, ಇದೊಂದು ಕಡ್ಡಿ ಕೀಟದ ಬಗ್ಗೆ. ಇದು ನೋಡಿ, ತೇಜಸ್ವಿಯವರು ಕಡ್ಡಿ ಕೀಟದ ಬಗ್ಗೆ ಯಾವುದೋ ಪುಸ್ತಕದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಒಂದು ದೊಡ್ಡ ಪ್ರಾಣಿಗಳ ಪ್ರಪಂಚದಲ್ಲಿ ನರಭಕ್ಷಕ ಮನುಷ್ಯರನ್ನ ಹಿಡ್ಕೊಂಡು ತಿಂತಕ್ಕಂಥ ಹುಲಿ ಚಿರತೆಗಳು ಎಷ್ಟು ಅಪಾಯಕಾರಿ ಪ್ರಾಣಿಗಳಾಗಿರ್ತವೋ, ಕೀಟ ಪ್ರಪಂಚದಲ್ಲಿ ಈ ಕಡ್ಡಿ ಕೀಟ ಕೂಡ ಅಷ್ಟೇ ನರಭಕ್ಷಕಗಳಷ್ಟೇ ಅಪಾಯಕಾರಿಯಾದಂಥ ಪ್ರಾ ಪ್ರಾಣಿ ಅಂತ ಪ ಒಂದು ಜೀವಿ ಅಂತಂದ್ಬಿಟ್ಟು ಇದನ್ನು ಒಂದು ಪುಸ್ತಕದಲ್ಲಿ ಬಹಳ ರೋಚಕವಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ತೇಜಸ್ವಿಯವರ ನೋಡಿ ಎಷ್ಟೊಂದು ಕೀಟ ಪ್ರಭೇದ.
ಅಟ್ಲಾಸ್ ಪತಂಗ ಇವು.
ಇಲ್ಲಿ ತುಂಬ ಕೀಟಗಳು, ಚಿಟ್ಟೆಗಳ ಬಗ್ಗೆ ತೇಜಸ್ವಿಯವರು ಅಧ್ಯಯನ ಮಾಡಿರ್ತಕ್ಕಂಥ ಕೀಟಗಳು, ವಿವಿಧ ರೀತಿಯಾದ ಇಲ್ಲಿ ಮಲೆನಾಡು ಕಡೆ ವಾಸ ಮಾಡ್ತಕ್ಕಂಥ ಕೀಟಗಳು, ಚಿಟ್ಟೆಗಳನ್ನ ಇಲ್ಲಿ
ಸರಿ, ಒಂದು ಸಣ್ಣ. ಹಾಂ,
ಕಾಡು ಜನ ಹಿಡ್ಕೊಂಬಂದಿಕ್ಕಿವರಲ್ಲಪ್ಪ. ಒಂದೆರಡು ಕೋಟೆ ಆಯ್ತು ಕೊಡ್ತೀವಿ ಸರ್ ಹೋಗಿ.
ಇಟ್ಟಿದ್ದಾರೆ.
ಇಲ್ಲಿ
ಹ್ಞೂ ಹ್ಞೂ ಕರೆಕ್ಟಾನೆ.
ಬ್ರಷ್ ಫುಟ್ ಚಿಟ್ಟೆ ಅಂತ ಇದು.
ಇವು
ಕೀಟಗಳ ಬಗ್ಗೆ ಅಷ್ಟೊಂದು ಇದ್ರಾಗ ಮಾತಾಡಬೇಡ್ರಪ್ಪ. ಭೂಮಿ ಮೇಲಿರ್ತಕ್ಕಂಥ ಜೇನುಹುಳುಗಳು ಜೇನುಹುಳುಗಳೆಲ್ಲ ಒಂದು ನೋಡಿ ಜೇನುನೊಣನೂ ಇಲ್ದಂಗೆ ಸತ್ತೋದ್ರೆ ಮನುಷ್ಯ ಕರೆಕ್ಟಾಗಿ ಮೂರು ವರ್ಷನೂ ಬದುಕಲ್ಲ ಭೂಮಿ ಮೇಲೆ, ತಿಳ್ಕೊಂಬಿಡಿ.
ಹ್ಞೂ ಜನಗಳು ಸತ್ತೋಗ್ಬಿಟ್ರೆ ಯಾಕೆ?
ಜೇನುಹುಳ ಸತ್ತೋದ್ರೆ ಮನುಷ್ಯ ಬದುಕಲ್ಲ, ಹಂಗಿದೆ. ಜೇನುಹುಳುಗಳು ಇಲ್ಲ ಅಂದರೆ ಹೂವಿನಿಂದ ಹೂವಿಗೆ ಪರಾಗಸ್ಪರ್ಶ ಆಗಲ್ಲ.
ಹ್ಞೂ ಹ್ಞೂ
ಆವಾಗ ನಾವು ಯಾವುದೇ ಬೆಳೆ ಬೆಳೆದ್ರೂ ಅದು ಗೆಳೆ ಬೆಳೆ ಬೀಜ ಆಗಲ್ಲ. ಈ ಬೀಜ ಏನು ನಾವು ಮನೆಯೊಳಗೆ ಇಟ್ಕೊಂಡಿರ್ತೀವಿ ಅವನ್ನ ತಿಂತೀವಿ, ಎರಡು ವರ್ಷಕ್ಕೆ ಇರೋ ಸ್ಟಾಕೆಲ್ಲ ಮುಗಿದೋಗುತ್ತೆ, ಮೂರನೇ ವರ್ಷಕ್ಕೆ ಹಸಿವಿಲ್ಲದೆ ಸಾಯಬೇಕಾಗತ್ತೆ.
ಓಹೋ ಹೌದು, ನಿಜ ನಿಜ ಅದು.
ಹಾಗಾಗಿ ವಿಜ್ಞಾನ ಪ್ರಕೃತಿಯನ್ನು ಭಾಳ ಹಗುರವಾಗಿ ಮಾತಾಡಬೇಡಿ, ಭಾಳ ಡೀಪು.
ಚಿಟ್ಟೆ ಚಿಟ್ಟೆ ಅವಲ್ಲ, ಚಿಟ್ಟೆ ಮಾಡ್ತವೆ.
ಚಿಟ್ಟೆಗಳು ಮಾಡಲ್ಲ ಎಲ್ಲ ಕೆಲಸನೂ, ಜೇನುಹುಳುಗಳು ಮಾಡೋ ಕೆಲಸ ಎಲ್ಲ ಚಿಟ್ಟೆ ಮಾಡೋದಿಲ್ಲ.
ಚಿಟ್ಟೆ ಮಾಡೋದೇ ಬೇರೆ.
ತೇಜಸ್ವಿಯವರು
ತೊಟ್ಕೊ ತೊಟ್ಕೊ ಹಾರಾಡ್ತವೆ.
ಈ ಕಪಟ ಕಣ ನೀವು, ಕಪಟ ಇದ್ದಂಗೆ ಹೂವು ಅಂತ ಕಪಟ ತಾನೇ ಕರುವಲ್ಲ ಏನು ಸರ್ ಅದು?
ಇದು ಕರ್ವಾಲೋ ಕಾದಂಬರಿ ನೋಡಿ, ಇಲ್ಲಿ ಕರ್ವಾಲೋ ಕಾದಂಬರಿ.
ಹ್ಞೂ
ಈ ಕಾದಂಬರಿನ ನಾನೇನಿಲ್ಲ ಅಂದರೂ ಒಂದು ನಾಲ್ಕೈದು ಸಲ ಓದಿದ್ದೀನಿ.
ಹ್ಞೂ ಏನಿದು?
ಈ ಹಾರುವ ಚಿಟ್ಟೆ ಅನ್ನೋ ಒಂದು ಇದನ್ನು ಹಿಡ್ಕೊಂಬರಕ್ಕೆ ಹೋಗ್ತಾರೆ ಒಬ್ಬರು ಸ ವಿಜ್ಞಾನಿ ದೊಡ್ಡ ಕಾಡಿಗೆ, ಒಬ್ಬ ಮಂದಣ್ಣ ಅಂತಕ್ಕಂಥ ಮಂದಣ್ಣ ಕರಿಯಪ್ಪ ಅಂತಕ್ಕಂಥವ್ರನ್ನ ಕರ್ಕೊಂಡು ಈ ಹಾರುವ ಚಿಟ್ಟೆ ಬಗ್ಗೆ ಓಡ್ತಾ ಓಡ್ತಾ ಎಷ್ಟೋ ಲಕ್ಷ ವರ್ಷಗಳಿಂದ ಜೀವಿಗಳು ಹೆಂಗೆ ವಿಕಾಸ ಆದವು ಅಂತಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದೊಂದು ಚಿಟ್ಟೆ ಹಿಡಿಯೋದಕ್ಕೆ ಕಾಡಲ್ಲಿ ಹೋಗಿ ತುಂಬ ಅದ್ಭುತವಾದ ಸಾಹಸ ಮಾಡ್ತಾರೆ ಅವರೆಲ್ಲ ಸೇರಿಕೊಂಡು.
ಹ್ಞೂ
ಈ ಚಿಟ್ಟೆ ಅನ್ನೋದು ಹೆಂಗೆ ಜೀವ ವಿಕಾಸ ಅಂತ ಹಂತದಲ್ಲಿ ಬಂತು ಅಂತಂದ್ಬಿಟ್ಟು ಅದರಲ್ಲಿ ಕರ್ವಾಲೋ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಅವರು ಕರ್ವಾಲೋ ಅಂತಕ್ಕಂಥ ಒಂದು ಪಾತ್ರ ಸೃಷ್ಟಿ ಮಾಡಿ ತೇಜಸ್ವಿಯವರು ಬಹಳ ಅದ್ಭುತವಾಗಿ ಬರೆದಿದ್ದಾರೆ.
ಹ್ಞೂ ಹ್ಞೂ
ಮೊದಲೆಲ್ಲ ಡಿಗ್ರಿಗೆ ಸಿಲೆಬಸ್ ಆಗಿತ್ತು ಇದು ಡಿಗ್ರಿ ಹುಡುಗರಿಗೆ, ಆಮೇಲೆ ಈಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಫೇವ್ರೆಟ್ ಪುಸ್ತಕ ಇದು.
ಕರ್ವಾಲೋ ಪುಸ್ತಕದಲ್ಲಿರೋದು ಹಾರುವ ಓತಿ, ನಾನು ಹಾರುವ ಚಿಟ್ಟೆ ಅಂತ ಹೇಳಿದೆ ಮಾತನಾಡ್ತಕ್ಕಂಥ ಭರದಲ್ಲಿ. ಈ ವಿಚಾರಕ್ಕೆ ನಾನು ಕ್ಷಮೆಯನ್ನು ಕೋರ್ತೀನಿ. ಅದು ಆ್ಯಕ್ಚುಲಿ ಹಾರುವ ಓತಿ, ಒಂದು ಓತಿಕೆ ಅಂತ ಅಂತೀವಲ್ಲ ಅದು.
ಭಾಳ ತುಂಬ ನಾ ಜ್ಞಾನಿ ತೇಜಸ್ವಿಯವರು. ತೇಜಸ್ವಿಯವರು ಎಷ್ಟು ಚೆನ್ನಾಗಿರೋ ಲೈನ್ ಹೇಳ್ತಿದ್ದಾರೆ. ಬುಕ್ ವರ್ಮ್ ಥರ ಅಧ್ಯಯನ ಮಾಡಿದ ಪರಿಸರವಾದಿ ಅಲ್ಲ ನಾನು, ಸಂಪೂರ್ಣ ಬೇರೆ ರೀತಿ ಇರೋದು. My relationship with environment is something totally different. ಪ್ರಕೃತಿಯನ್ನು ಪಳಗಿಸಬೇಕೆಂಬ ಮಾವನ ಮಾನವನ ಹಂಬಲ ಮಾತ್ರ ಇನ್ನೂ ನಿಂತಿಲ್ಲ. ಪ್ರಕೃತಿ ಮತ್ತು ಪರಿಸರದ ಬಗ್ಗೆ ನನಗೆ ಚಿಕ್ಕಂದಿನಿಂದಲೂ ಇರುವ ಕುತೂಹಲಕ್ಕೆ ಮುಖ್ಯ ಕಾರಣ ನಮ್ಮ ತಂದೆಯವರು. ತೇಜಸ್ವಿಯವರ ತಂದೆ ಕುವೆಂಪು ಅವರ ಬಗ್ಗೆ ಬಹಳ ಹೆಮ್ಮೆಯ ಒಂದು ಮಾತನ್ನು ಹೇಳಿದ್ದಾರೆ ತೇಜಸ್ವಿಯವರು. ಇದು ಮಲೆನಾಡಿನಲ್ಲಿ ಬಳಸ್ತಿದ್ದಂಥ ವಸ್ತುಗಳು ಇವೆಲ್ಲ. ಮಲೆನಾಡಲ್ಲಿ ಹಿಂದಿನ ಕಾಲದಲ್ಲಿ ಮನೆಗಳಲ್ಲಿ ಬಳಸ್ತಿದ್ದಂಥ ವಸ್ತುಗಳು. ಇವನ್ನ ಯಾವ ಮುಟ್ಟಬೇಡಿ, ಸುಮ್ಮನೆ ನೋಡ್ತಾ ಹೋಗೋಣ.
ಹಾಂ, ಈಗ ಯಾರ್ದು ಯಾರು ಕೊಡ್ತಿದ್ದೆ ಫ್ಯಾನಿಂದು ಅವ್ರದ್ದು.
ತೇಜಸ್ವಿಯವರಿಗೆ ಕಂಪ್ಯೂಟರ್ಗಳು ಮತ್ತು ಟೈಪಿಂಗ್ ಯಂತ್ರಗಳ ಬಗ್ಗೆ ಬಹಳ ಕುತೂಹಲ ಇತ್ತು. ಅವ್ರ ಪುಸ್ತಕಗಳಲ್ಲಿ ಎಷ್ಟೋ ಬರೆದಿದ್ದಾರೆ ಈ ಥರದ ವಿಜ್ಞಾನದ ಬಗ್ಗೆ ತುಂಬ ಕುತೂಹಲ ಇತ್ತು ಅವ್ರಿಗೆ. ಕಂಪ್ಯೂಟ್ರ್ ಬಗ್ಗೆ ಭಾಳ ಕುತೂಹಲ ಇತ್ತು. ಅವ್ರು ಕಂಪ್ಯೂಟ್ರ್ ಸಾಫ್ಟ್ವೇರ್ಗಳ ಬಗ್ಗೆ ಭಾಳ ಕುತೂಹಲ ಇಟ್ಕೊಂಡಿದ್ರು. ಅವ್ರಿಗೆ ಕುತೂಹಲ ಇಲ್ಲದೆ ಇರ್ತಕ್ಕಂಥ ಇದೇ ಇಲ್ಲ. ಅವ್ರಿಗೇನಾದರೂ ಮನಸ್ಸು ಬಂದರೆ ಒಂದು ಇಡೀ ಸ್ಕೂಟರ್ನ ಬಿಚ್ಚಿಬಿಟ್ಟು ಪ್ರತಿಯೊಂದು ಸ್ಪೇರ್ ಪಾರ್ಟ್ಸ್ನ ಪೂರ್ತಿ ಬಿಚ್ಚಿ ಧ್ಯಾನ ಮಾಡ್ತಾ, ಅದನ್ನೇ ಧ್ಯಾನ ಮಾಡ್ತಾ ಕೂತ್ಕೊಂಡು ಮೊದಲಿಂದ ಜೋಡಿಸ್ತಾ ಕೂತಿದ್ರಂತೆ. ಆ ಆ ಥರದ ಒಂದು ತನ್ಮಯತೆಯಿಂದ ಬದುಕಿದಂಥ ವ್ಯಕ್ತಿ ತೇಜಸ್ವಿ ಅವರು. ಪ್ಯಾಷನೇಟಾಗಿ ಬದುಕೋದು ಹೇಗೆ ಅಂತ ನಾವು ಕಲಿಬೇಕು ಅಂದರೆ ತೇಜಸ್ವಿ ಅವ್ರ ಪುಸ್ತಕಗಳನ್ನ ಓದಬೇಕು. ಅದರಲ್ಲೂ ಅಣ್ಣನ ನೆನಪು ಪುಸ್ತಕದಲ್ಲಿ ಅವ್ರು ಎಷ್ಟು ಪ್ಯಾಷನೇಟ್ ವ್ಯಕ್ತಿ ಅಂತ ತುಂಬ ತುಂಬ ಅವ್ರ ಆತ್ಮಕಥೆ ಅಣ್ಣನ ನೆನಪು ಅಂತ, ಆ ಪುಸ್ತಕದಲ್ಲಿ ಅವ್ರು ಎಷ್ಟು ಪ್ಯಾಷನೇಟಾಗಿ ಬದುಕಿದ್ರು ಅಂತ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ನೋಡಿ, ಇವೆಲ್ಲ ತೇಜಸ್ವಿ ಅವರು ಬಳಸಿದಂಥ ಕ್ಯಾಮ್ರಾಗಳು. ತೇಜಸ್ವಿ ಅವರು ಪಕ್ಷಿಗಳನ್ನು ಫೋಟೋ ತೆಗೆಯೋದಕ್ಕೋಸ್ಕರ ಈ ಕ್ಯಾಮ್ರಾಗಳನ್ನೆಲ್ಲ ಬಳಸಿದ್ರಂತೆ. ಈಗಿರೋಂಥ ಒಂದು ಸೊಫಿಸ್ಟಿಕೇಟೆಡ್ ಕ್ಯಾಮ್ರಾಗಳು, ಈಗಿರ್ತಕ್ಕಂಥ ಒಂದು ಟೆಕ್ನಾಲಜಿ ಫಾಸ್ಟ್ ಫಾಸ್ಟಾಗಿರ್ತಕ್ಕಂಥ ಕ್ಯಾಮ್ರಾಗಳು ತೇಜಸ್ವಿ ಅವ್ರ ಹತ್ರ ಇದ್ದಿದ್ರೆ ಇನ್ನೂ ಅದ್ಭುತವಾದಂಥ ಪುಸ್ತಕಗಳನ್ನ, ಅದ್ಭುತವಾದಂಥ ಪೇಂಟಿಂಗು, ಅದ್ಭುತವಾದಂಥ ಫೋಟೋಗ್ರಫಿಯನ್ನು ಅವರು ಖಂಡಿತ ಮಾಡ್ತಿದ್ರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ತೇಜಸ್ವಿ ಅವರು ವೀಣೆಯನ್ನು ಕೂಡ ನುಡಿಸ್ತಿದ್ರಂತೆ, ವೀಣಾವಾದನ ಕೂಡ ಕಲಿತಿದ್ರಂತೆ ಸ್ವಲ್ಪ ದಿನದ. ಒಂದೊಂದು ಇಂಟ್ರೆಸ್ಟ್ ಅಲ್ಲ ಅವ್ರಿಗೆ ಇದ್ದಿದ್ದು ತೇಜಸ್ವಿ ಅವರಿಗೆ. ಅವ್ರಿಗೆ ಬರವಣಿಗೆ ಇತ್ತು, ಕಂಪ್ಯೂಟರ್ ಇತ್ತು, ಮೆಕ್ಯಾನಿಕ್ ಸ್ಕೂಟರ್ ರಿಪೇರಿ ಇತ್ತು, ಫೋಟೋಗ್ರಫಿ ಬಗ್ಗೆ ಇತ್ತು, ಕ್ಯಾಮ್ರಾಗಳ ಬಗ್ಗೆ, ಟೈಪ್ ರೈಟಿಂಗ್ ಯಂತ್ರ ಬಗ್ಗೆ, ಪ್ರಕೃತಿ ಬಗ್ಗೆ, ಬೇಟೆ ಆಡೋ ಬಗ್ಗೆ, ಮೀನು ಹಿಡಿಯೋದ್ರ ಬಗ್ಗೆ, ಯಾವ ಥರ ಬದುಕಿದ್ರು ತೇಜಸ್ವಿ ಅಂದರೆ ಅದನ್ನು ಅವರಷ್ಟು ಸಹಜವಾಗಿ ಬದುಕಿದಂಥ ವ್ಯಕ್ತಿ ಯಾರೂ ಇಲ್ಲ ಅಂತ ಹೇಳಬಲ್ಲೆ. ಮಾಡೋದು
ಹಾಂ, ಅದೇ ಶೆಟ್ರ್ ತೋಟ ತಗೊಂಡ್ರು ಅವ್ರದ್ದು.
ತೇಜಸ್ವಿ ಹುಟ್ಟಿದ್ದು ಮೈಸೂರಲ್ಲಿ, ಆಮೇಲೆ ಅವರು ಇಲ್ಲಿ ಮೂಡಿಗೆರೆಗೆ ಬಂದು, ಅವ್ರ ತಂದೆಯವರು ಕುವೆಂಪು ಅವರು ಮೈಸೂರು ಯೂನಿವರ್ಸಿಟಿ ಪ್ರೊಫೆಸರ್ ಇದಾಗಿದ್ದಲ್ಲ, ಅವರು ಇವ್ರು ಬೆಳೆದಿದ್ದಾದ್ಮೇಲೆ ಮೂಡಿಗೆರೆಗೆ ಬಂದು ನಾನು ವ್ಯವಸಾಯ ಮಾಡಬೇಕು ಅಂತ ಬಂದು ಮೂಡಿಗೆರೆಯಲ್ಲಿ ತೋಟ ಕೊಂಡ್ಕೊಂಡು ಸಾಲ ಮಾಡಿ ಹಾಂ ವ್ಯವಸಾಯ ಮಾಡ್ತಾ ನೂರಾರು ಪುಸ್ತಕಗಳನ್ನ ಬರ್ಕೊಂಡು ವ್ಯವಸಾಯ ಮಾಡಿಕೊಂಡು ಫೋಟೋಗ್ರಫಿ ಅಧ್ಯಯನ ಮಾಡ್ತಾ ಭಾಳ ಮಲ್ಟಿ ಟ್ಯಾಲೆಂಟೆಡ್ ಅವರು ತೇಜಸ್ವಿ ಅವರು.
ಹೌದು. ಹ್ಞೂ. ಹ್ಞೂ. ತೇಜಸ್ವಿಯವರು. ಹೌದು, ಕರೆಕ್ಟ್.
ಒಂದು ಟ್ಯಾಲೆಂಟ್ ಅಲ್ಲ ಅವ್ರಿಗೆ ಇದ್ದಿದ್ದು, ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಅವರು.
ಹೌದು.
ಆಗಿನ ಕಾಲದ ಇವೆಲ್ಲ ನೋಡಿ, ಇವೆಲ್ಲ ತಯಾರು ಮಾಡಿದಾಗ ನಾವು ನಮ್ಮ ಅಪ್ಪಂದಿರು ಹುಟ್ಟಿದ್ರು ಇಲ್ವೋ ಅಷ್ಟರಲ್ಲೇ ಇವು ಮಲೆನಾಡಲ್ಲೆಲ್ಲ ಕಳಿಸಿದಂಥ ವಸ್ತು.
ಹ್ಞೂ ಹ್ಞೂ.
ತೇಜಸ್ವಿ ಅವರು ಹೇಳಿರ್ತಕ್ಕಂಥ ಇನ್ನೊಂದು ಗೋಲ್ಡನ್ ಲೈನ್ಸು, ಗೋಲ್ಡನ್ ವರ್ಡ್ಸು, ಕಾಡುಗಳಿಲ್ಲದ, ಕಾಡು ಪ್ರಾಣಿಗಳಿಲ್ಲದ ಪರಿಸರವು ಸ್ಮಶಾನಕ್ಕಿಂತ ಭೀಕರವಾಗಿ ಕಾಣುತ್ತದೆ. ತೇಜಸ್ವಿ ಅವರು ಯಾಕೆ ಪರಿಸರ ಪ್ರೇಮಿ ಅಂತ, ಪರಿಸರ ಪ್ರೇಮಿ ಅನ್ನೋದಕ್ಕೆ ಪರಿಸರದ ಕತೆ, ಪರಿಸರದ ಕತೆ ಅನ್ನತಕ್ಕಂಥ ಪುಸ್ತಕದಲ್ಲಿ ಅವ್ರು ಬರೆದಿರ್ತಕ್ಕಂಥ ಸಾಲು ಇದು. ಇವೆಲ್ಲ ತುಂಬ ಪ್ಯಾಷನೇಟ್ ಆಗಿ ಓದಬೇಕಾದಂಥ ಲೈನ್ಗಳಿವು. ನನಗೆ ತೇಜಸ್ವಿ ಅವ್ರ ಲೈನ್ಗಳು ಒಂದೊಂದು ಲೈನ್ ಕೂಡ, ಅವ್ರು ಬರೆದಿರ್ತಕ್ಕಂಥ ಒಂದೊಂದು ಲೈನ್ ಕೂಡ ತುಂಬ ಇಷ್ಟ ನನಗೆ. ಸ್ಕೂಟರಿನ ಮಾದರಿ ಇದು. ಇದು ತೇಜಸ್ವಿಯವರು ಬಳಸುತ್ತಿದ್ದ ಸ್ಕೂಟರಿನ ಮಾದರಿ ಅಂತಾರೆ.
ಹಾಂ.
ಅಂದರೆ ಎಕ್ಸಾಕ್ಟ್ಲಿ ಅವ್ರ ಸ್ಕೂಟ್ರ ಅದೇ ಸ್ಕೂಟ್ರ್ ಬಳಸಿದ್ರೆ ಅಥವಾ ಅದೇ ಸ್ಕೂಟ್ರನ್ನ ಮಾಡಲ್ಲ, ಇದು ಬೇರೆದು ಅಂತ ನನಗನ್ಸುತ್ತೆ. ಯಾಕಂದರೆ ಅದೇ ಸ್ಕೂಟ್ರ್ ಆಗಿದ್ರೆ ತೇಜಸ್ವಿಯವರು ಬಳಸುತ್ತಿದ್ದ ಸ್ಕೂಟ್ರ್ ಇದು ಅಂತ ಬರ್ತಿದ್ರು. ಅದಲ್ಲ, ಅವರು ಈ ಈ ಈ ಥರದ್ದೊಂದು ಸ್ಕೂಟ್ರ್ ಇಟ್ಕೊಂಡು ಓಡಾಡ್ತಿದ್ರು ಅಲ್ವಾ ಮೇಡಮ್? ಅವ್ರದ್ದಲ್ಲ ಇದು. ಹಾಂ, ತೇಜಸ್ವಿಯವರ ಒಂದು ಪುಸ್ತಕಗಳಲ್ಲಿ ಅವರ ಒಂದು ಬಳಸಿದಂಥ ಒಂದು ಸ್ಕೂಟರ್ ಇರ್ಬೋದು, ಅವರ ಜೀಪ್ ಇರ್ಬೋದು, ಅವರ ಕ ಅವ್ರ ಕಾದಂಬರಿಗಳಲ್ಲಿ ಅವ್ರು ಕಲ್ತ್ಕೊಡ್ತಿದ್ದಂಥ ಪಾತ್ರಗಳು ಯಾವೂ ಕೂಡ ಕಾಲ್ಪನಿಕ ಅನ್ಸಲ್ಲ, ನಿಜವಾದ ವ್ಯಕ್ತಿಗಳು ಅನ್ಸುತ್ತೆ. ಮೂಡಿಗೆರೆಗೆ ಕಡೆ ಹೋದಾಗ, ವಿಡಿಯೋ ಮಾಡ್ತಿದ್ಯಾ?
ಹ್ಞೂ ಅಲ್ಲ.
ಮೂಡಿಗೆರೆ ಕಡೆ ಹೋದಾಗ ಅಲ್ಲಿ ನಿಂತ್ಕೊಂಡಾಗ, ಮೂಡಿಗೆರೆ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಾಗ, ಇಲ್ಲಿ ಇದೇ ರೋಡಲ್ಲೇ ಮಂದಣ್ಣ ಓಡಾಡಿರ್ಬೋದಲ್ವಾ, ಇದೇ ರೋಡಲ್ಲೇ ತೇಜಸ್ವಿಯವರ ಕರ್ವಾಲು ಓಡಾಡಿರ್ಬೋದಲ್ವಾ ಅಂತ ನಮ್ಗೆ ಅನ್ಸುತ್ತೆ, ಫೀಲ್ ಆಗುತ್ತೆ. ಯಾಕಂದರೆ ಅದೊಂದು ಕಾಲ್ಪನಿಕ ಪಾತ್ರ, ಕರ್ವಾಲು ಅಂತಕ್ಕಂಥ ವಿಜ್ಞಾನಿ ಇರಲಿಲ್ಲ, ಇವರು ಕಲ್ಪನೆ ಮಾಡ್ಕೊಂಡು ಬರ್ದಿರ್ತಕ್ಕಂಥದ್ದಾದ್ರೂ ಕೂಡ ನಮಗೆ ಆ ಪಾತ್ರವನ್ನು ಎಷ್ಟೊಂದು ಚೆನ್ನಾಗಿ ಕಟ್ಕೊಡ್ತಾರೆ ಅಂದರೆ, ಯಾವುದೊಂದು ಸಿನಿಮಾ ನೋಡಿದಾಗ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಕೂಡ ಅಷ್ಟು ಚೆನ್ನಾಗಿ ನಮಗೆ ಪ್ರಭಾವ ಬೀಳಲ್ಲ. ಆ ಥರದ್ದೊಂದು ಅದ್ಭುತವಾಗಿ ಇವರು ಪ್ರಭಾವ ಬೀರ್ತಾರೆ. ಕರ್ವಾಲು ಅಂತ ವ್ಯಕ್ತಿ ನಿಜವಾಗ್ಲೂ ಇದ್ರು ಅನ್ನೋ ಒಂದು ಭ್ರಮೆ ನಮ್ಮಲ್ಲಿ ಉಂಟು ಮಾಡ್ತಾರೆ. ಅಷ್ಟೊಂದು ಸ್ಟ್ರಾಂಗ್ ಆಗಿ ನಮ್ಮನ್ನು ಕಟ್ಕೊಡ್ತಾರೆ ಕ ಕರ್ವಾಲೋ ಪಾತ್ರವನ್ನು. ಹಾಗಾಗಿ ಆ ತೇಜ್ ನಾನು ಲಾಸ್ಟ್ ಟೈಮು ಮೂಡಿಗೆರೆಗೆ ಹೋದಾಗ ಅವರ ತೇಜಸ್ವಿ ಅವರ ಕಾಫಿ ತೋಟನ ಹುಡಿಕೊಂಡು ಹೋದೆ. ಅವ್ರ ತೋಟವನ್ನು ಕೇಳ್ಕೊಳ್ತಾ ಕೇಳ್ಕೊಳ್ತಾ ಹೋದೆ. ಕಾಫಿ ತೋಟದಲ್ಲಿ ಬಾಗಿಲು ಹಾಕಿದ್ರು. ನಾವು ಡೋರ್ ಆಗಿದ್ರು ಕೂಡ ಕದ್ದು ಕಾಫಿ ತೋಟಕ್ಕೆ ಎಂಟ್ರಿಯಾಗಿ, ಕಳ್ಳತನದಿಂದ ಎಂಟ್ರಿಯಾಗಿ,
ಅದೇ ಕಲ್ಪನಾ ಬಂದು ನಿಮ್ಗೆ ಏನೋ ಎಂಟ್ರಿ ಮಾಡ್ಬೇಕಾ ಸರ್ ಅಲ್ಲಿ ಹೆಸರು?
ಇಲ್ಲ ಏನಾದರೂ ನಿಮ್ಗೆ ಅನಿಸಿಕೆಗಳಿದ್ರೆ ಬರಿಬೋದು, ನಾನು ಖಂಡಿತ ಬರ್ತೀನಿ.
ಹೋಗ್ಬೇಕು ಅವರ.
ಈ ನಾಯಿನ ನೋಡ್ತಿದ್ದಂಗೆ ನನಗೆ ತೇಜಸ್ವಿ ಅವ್ರದ ಇನ್ನೊಂದು ನೆನಪಾಯ್ತು. ತೇಜಸ್ವಿ ಅವರು ನಾಯಿ ಮರಿಗಳನ್ನ ಎಷ್ಟೊಂದು ಇಷ್ಟಪಡ್ತಿದ್ರು ಅಂತ. ನಾಯಿಗಳನ್ನ ಆಲ್ಮೋಸ್ಟ್ ನನ್ನ ಮಗ ಅಂತ ಹೇಳ್ತಾರೆ ಅವರು, ತನ್ನ ಮಗನಷ್ಟು ಗಿಂತಲೂ ಹೆಚ್ಚು ಜಾಸ್ತಿ ಪ್ರೀತಿಸ್ತಿದ್ದೆ ನಾಯಿಗಳನ್ನ ಅಂತ. ತೇಜಸ್ವಿ ಅವರಿಗೆ ತೇಜಸ್ವಿ ಅವರೇ ಸಾಟಿ, ಬೇರೆ ಯಾರು ಆ ಲೆವೆಲಿಗೆ ಬರೋಕ್ಕೆ ಸಾಧ್ಯ ಇಲ್ಲ ಬಿಡಿ.
ನಾನು ಈ ವಿಚಾರದಲ್ಲಿ ಬಾ ನನ್ನ ನಾನು ಬಹಳ ಅದೃಷ್ಟವಂತ ಅಂತ ಪರಿಗಣಿಸ್ತೀನಿ. ಯಾಕೆಂದರೆ ನಾನು ಸರಿಯಾದ ವಯಸ್ಸಲ್ಲಿ ತೇಜಸ್ವಿಯವರ ಪುಸ್ತಕಗಳನ್ನ ಸರಿಯಾದ ವಯಸ್ಸಲ್ಲಿ ನಾನು ಓದಿದ್ದೀನಿ. ಆ ವಯಸ್ಸಲ್ಲಿ ಆ ಪ್ಯಾಷನ್ ಇರ್ತಕ್ಕಂಥ, ಆ ಮನಸ್ಸಲ್ಲಿ ಹುಟ್ಟತಕ್ಕಂಥ ಪ್ಯಾಷನ್ನು ಕಡಿಮೆ ಅಲ್ಲ. ಒಂದು ಎಷ್ಟನೇ ವಯಸ್ಸಲ್ಲಿ ನಾನು ತೇಜಸ್ವಿ ಬುಕ್ ಓದೋಕ್ಕೆ ಶುರು ಮಾಡಿದ್ದು? ಹದಿನೇಳನೇ ವಯಸ್ಸಲ್ಲಿ, ಹದಿನೇಳರಿಂದ ಹದಿನೇಳರನೇ ವಯಸ್ಸಿನಲ್ಲಿ ಬಹುಶಃ ಶುರು ಮಾಡಿದೆ ನಾನು ಪುಸ್ತಕಗಳನ್ನ ಓದೋದಕ್ಕೆ ತೇಜಸ್ವಿಯವ್ರದ್ದು. ಇವತ್ತಿನವರೆಗೂ ತೇಜಸ್ವಿಯವರ ಪ್ಯಾ ಬಗ್ಗೆ ಅದೇ ಪ್ಯಾಷನ್ನ ಮನಸ್ಸಲ್ಲಿ ಉಳಿಸ್ಕೊಂಡಿದ್ದೀನಿ. ಈ ಪ್ಲೇಸ್ ನೋಡಿ ನನಗೆ ಬಹಳ ಸಂತೋಷ ಆಯಿತು. ನೀವು ಯಾರಾದರೂ ಧರ್ಮಸ್ಥಳದ ಕಡೆ ಕೊಟ್ಟಿಗೆಹಾರ ಮುಖಾಂತರ ಧರ್ಮಸ್ಥಳದ ಕಡೆ ಹೋದರೆ ಇಲ್ಲೇ ಕೊಟ್ಟಿಗೆಹಾರ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಒಂದೇ ಕಿಲೋಮೀಟರ್ ಮುಂದೆ ಧರ್ಮಸ್ಥಳದ ರೋಡ್ನಲ್ಲೇ ಎಡಗಡೆ ಸೈಡಲ್ಲಿ ಪೂರ್ಣಚಂದ್ರ ತೇಜಸ್ವಿಯವರ ಪ್ರತಿಷ್ಠಾನ ಮಾಡಿ ಇಲ್ಲೊಂದು ಮ್ಯೂಸಿಯಂ ಮಾಡಿದ್ದಾರೆ. ಇದೊಂದು ಭೇಟಿ ಕೊಡಿ. ತೇಜಸ್ವಿಯವರ ಅಭಿಮಾನಿಗಳು, ತೇಜಸ್ವಿಯವರ ಪುಸ್ತಕಗಳನ್ನು ಓದಿರ್ತಕ್ಕಂಥವ್ರಂತೂ ಕಡ್ಡಾಯವಾಗಿ ಭೇಟಿ ಕೊಡಿ. Thank you. ಪ್ರಕೃತಿ ಅದ್ಭುತವಾದ ಒಂದು ಮಡಿಲಲ್ಲಿದೆ ತೇಜಸ್ವಿ ಲೋಕ ಅಂತ. ತೇಜಸ್ವಿಯವರ ಪ್ರತಿಷ್ಠಾನವನ್ನು ಕಟ್ಟೋದಕ್ಕೆ ಯಾರೋ ಸರಿಯಾದ ವ್ಯಕ್ತಿಗೆ ಜವಾಬ್ದಾರಿ. ಆತ ಸರಿಯಾದ ಪರ್ಫೆಕ್ಟ್ ಆಗಿರ್ತಕ್ಕಂಥ ಜಾಗದಲ್ಲಿ ತೇಜಸ್ವಿಯವರ ಪ್ರತಿಷ್ಠಾನ ಮ್ಯೂಸಿಯಮನ್ನು ಕಟ್ಟಿದ್ದಾರೆ.